ನಮಸ್ಕಾರ, ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕನ್ನಡ ಭಾಷೆಯ ಶಬ್ದ ಸಂಪತ್ತಿನ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೀವಿ.
ಹ್ಮ್
ಅಂದ್ರೆ ಕಾಲಕಾಲಕ್ಕೆ ನಮ್ಮ ಕನ್ನಡದ ಪದಗಳು ಹೇಗೆ ಬದಲಾಗಿವೆ, ಬೇರೆ ಭಾಷೆಗಳಿಂದ ಪದಗಳನ್ನ ಹೇಗೆ ಆಮ್, ತನ್ನೊಳಗೆ ಸೇರಿಸ್ಕೊಂಡಿದೆ ಅಂತ.
ಹ್ಮ್ ಖಂಡಿತ.
ಇದಕ್ಕಾಗಿ ನಾವು ಕೆಲವು ಭಾಷಾ ಚರಿತ್ರೆಯ ಆಕರಗಳನ್ನ ಗಮನಿಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನು ಅಂದ್ರೆ, ಬೇರೆ ಭಾಷೆಗಳ ಜೊತೆಗಿನ ಸಂಪರ್ಕದಿಂದ ಕನ್ನಡ ಎಷ್ಟು ಶ್ರೀಮಂತವಾಗಿದೆ, ಆ ಪದ ಸ್ವೀಕಾರದ ಪ್ರಕ್ರಿಯೆ ಇದೆಯಲ್ಲ, ಅದು ಹೇಗಿರುತ್ತೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು.
ಹೌದು. ನೋಡಿ, ಯಾವುದೇ ಒಂದು ಜೀವಂತ ಭಾಷೆ ತಗೊಂಡ್ರೂ ಅದು ನಿರಂತರವಾಗಿ ಬದಲಾಗ್ತಾನೆ ಇರುತ್ತೆ, ಹರಿಯೋ ನೀರಿದ್ದ ಹಾಗೆ.
ಹೌದು.
ಕನ್ನಡನೂ ಅಷ್ಟೇ, ಅದು ಬೆಳೀತಾ ಬಂದಿದೆ. ಈ ಬೆಳವಣಿಗೆಯಲ್ಲಿ ಬೇರೆ ಭಾಷೆಗಳಿಂದ ಪದಗಳನ್ನು ತಗೊಳ್ಳೋದು ಒಂದು ಬಹಳ ಮುಖ್ಯವಾದ ಭಾಗ.
ಹ್ಮ್ ಹ್ಮ್
ಇದರಿಂದ ಭಾಷೆಗೆ ಒಂದು ಶಕ್ತಿ ಬರುತ್ತೆ, ಶಬ್ದಕೋಶ ದೊಡ್ಡಗಾಗತ್ತೆ. ಆದರೆ ಒಂದು ಸವಾಲು ಕೂಡ ಇದೆ.
ಏನು ಅದು?
ಅಂದರೆ ಕೆಲವೊಮ್ಮೆ ನಮ್ಮದೇ ಆದ ಹಳೆಯ ಪದಗಳು, ಅಚ್ಚ ಕನ್ನಡ ಪದಗಳು ಸ್ವಲ್ಪ ಮರ್ತೋಗ್ಬಿಡಬಹುದು.
ಹ್ಮ್
ಉದಾಹರಣೆಗೆ ಕೂಳ್ ಅಂತ ಇತ್ತು, ಈಗ ಅನ್ನ ಅಂತೀವಿ.
ಹೌದು ಹೌದು.
ಬಡಗಲು ದಿಕ್ಕಿಗೆ ಈಗ ಉತ್ತರ ಅಂತೀವಿ.
ಸರಿ, ಹೀಗೆ ಬೇರೆ ಭಾಷೆಗಳಿಂದ ಪದಗಳನ್ನ ತಗೊಳ್ಳೋದಿಕ್ಕೆ ಎರವಲು ಶಬ್ದಗಳು ಅಂತ ಕರೀತಾರಲ್ವಾ?
ಹೌದು.
ನಮ್ಮ ಆಕರಗಳು ಹೇಳೋ ಪ್ರಕಾರ ಈ ಸ್ವೀಕಾರದಲ್ಲಿ ಕೆಲವು ಬೇರೆ ಬೇರೆ ರೀತಿಗಳಿವೆ ಅಂತ. ಅವುಗಳ ಬಗ್ಗೆ ಸ್ವಲ್ಪ ಹೇಳಿ.
ಖಂಡಿತ. ಮುಖ್ಯವಾಗಿ ಒಂದು ಮೂರು ರೀತಿಗಳನ್ನು ಗುರುತಿಸಬಹುದು.
ಹ್ಮ್
ಮೊದಲನೇದು ಸ್ವೀಕೃತ ಶಬ್ದಗಳು.
ಅಂದ್ರೆ?
ಅಂದ್ರೆ ಬೇರೆ ಭಾಷೆಯ ಪದವನ್ನ ಹೆಚ್ಚು ಕಡಿಮೆ ಅದರ ಮೂಲ ರೂಪದಲ್ಲಿಯೇ ಅಥವಾ ಸ್ವಲ್ಪ ಸಣ್ಣ ಧ್ವನಿ ಬದಲಾವಣೆ ಜೊತೆ ತಗೊಳ್ಳೋದು.
ಓ, ಉದಾಹರಣೆಗೆ?
ಈಗ ನೋಡಿ, ಇಂಗ್ಲಿಷ್ನ ಡಾಕ್ಟರ್ ಇದೆಯಲ್ಲ, ಅದು ಕನ್ನಡದಲ್ಲಿ ಡಾಕ್ಟರೂ ಆಯ್ತು.
ಹ್ಮ್ ಆಯ್ತು, ಸರಿ ಸರಿ, ಪದವನ್ನೇ ನೇರವಾಗಿ ತಂದ ಹಾಗೆ.
ಹೌದು, ಹೆಚ್ಚು ಕಡಿಮೆ ಹಾಗೆ. ಇನ್ನು ಎರಡನೇದು ಶಬ್ದಾರ್ಥ ಸ್ವೀಕರಣ.
ಶಬ್ದಾರ್ಥ ಸ್ವೀಕರಣ.
ಹಾ, ಇಲ್ಲಿ ಪದವನ್ನಲ್ಲ, ಅದರ ಅರ್ಥವನ್ನಷ್ಟೇ ನಾವು ತಗೊಳ್ತೀವಿ.
ಹೌದಾ?
ಹೌದು, ಆ ಅರ್ಥಕ್ಕೆ ನಮ್ಮದೇ ಆದ ಒಂದು ಪದವನ್ನ ಬಳಸ್ತೀವಿ ಅಥವಾ ಕೆಲವೊಮ್ಮೆ ಹೊಸ ಪದವನ್ನೇ ಸೃಷ್ಟಿ ಮಾಡ್ತೀವಿ.
ಓ, ಉದಾಹರಣೆ ಇದೆಯಾ ಇದಕ್ಕೆ?
ಇದೇ ಆ ಟೆಲಿವಿಷನ್ ಅಂತ ಬಂತು, ಅದಕ್ಕೆ ನಾವು ದೂರದರ್ಶನ ಅಂತ ಹೊಸ ಪದನೇ ಮಾಡಿದ್ವಿ ಅಲ್ವಾ?
ಹೌದು ಹೌದು, ಸರಿ. ಇನ್ನು ಮೂರನೆಯದು?
ಮೂರನೇದು ಸಂಯೋಜಿತ ಸ್ವೀಕರಣ.
ಸಂಯೋಜಿತ.
ಅಂದ್ರೆ ನಾವು ಬೇರೆ ಭಾಷೆಯಿಂದ ತಗೊಂಡ ಶಬ್ದವನ್ನ ನಮ್ಮ ಕನ್ನಡದ ವ್ಯಾಕರಣಕ್ಕೆ, ನಮ್ಮ ಪದರಚನೆಗೆ ಹೊಂದುವ ಹಾಗೆ ಸ್ವಲ್ಪ ಬದಲಾಯಿಸಿ ಬಳಸ್ತೀವಿ.
ಓಕೆ.
ಉದಾಹರಣೆಗೆ ಇಂಗ್ಲಿಷ್ನ ಕಟ್ ಆಫ್ ಅಂತ ಇದೆಯಲ್ಲ, ಅದು ನಮ್ಮಲ್ಲಿ ಕಟಾವ್ ಅಂತ ಬಳಕೆಗೆ ಬಂತು.
ಹಾ. ಓಹ್, ಇದು ತುಂಬಾ ಸ್ವಾರಸ್ಯವಾಗಿದೆ. ನಮ್ಮ ಕನ್ನಡ ಅಂದ್ರೆ ದ್ರಾವಿಡ ಭಾಷೆ.
ಹೌದು.
ಆದ್ರೂ ಸಂಸ್ಕೃತದಿಂದ ಶುರುವಾಗಿ ಪ್ರಾಕೃತ, ಆಮೇಲೆ ಪಾರಸಿ, ಅರಬ್ಬಿ, ಈಗ ಇಂಗ್ಲಿಷ್ವರೆಗೆ ಎಷ್ಟೊಂದು ಭಾಷೆಗಳ ಪ್ರಭಾವ.
ನಿಜ.
ಹಾಗೇನೆ ನಮ್ಮ ಕನ್ನಡ ಪದಗಳು ಬೇರೆ ಭಾಷೆಗಳಿಗೆ ಹೋಗಿವೆ ಅಂತಾನೂ ಹೇಳ್ತಾರೆ.
ಖಂಡಿತ.
ಸಾಮಾನ್ಯವಾಗಿ ನಾಮಪದಗಳು, ಗುಣವಾಚಕಗಳು ಸುಲಭವಾಗಿ ಎರವಲು ಹೋಗ್ತವೆ ಅಥವಾ ಬರ್ತವ. ಆದ್ರೆ ಕ್ರಿಯಾಪದಗಳು ಕಡಿಮೆ ಅಲ್ವಾ? ಸರ್ವನಾಮಗಳಂತೂ ಇಲ್ಲವೇ ಇಲ್ಲ ಅನ್ಬಹುದು.
ಹೌದು, ಅದು ಸಾಮಾನ್ಯವಾದ ಒಂದು ನಿಯಮ ಇದ್ದ ಹಾಗೆ.
ಸರಿ, ಹೀಗೆ ಬಂದಿರೋ ಪದಗಳನ್ನೆಲ್ಲ ನಾವು ಹೇಗೆ ವರ್ಗೀಕರಣ ಮಾಡ್ತೀವಿ? ಈ ತತ್ಸಮ ತದ್ಭವ ಅಂತೆಲ್ಲ ಹೇಳ್ತಾರಲ್ಲ.
ಹಾ, ಹೇಳ್ತೀನಿ. ಕನ್ನಡದ ಶಬ್ದಕೋಶವನ್ನು ಮೂಲದ ಮೇಲೆ ನಾಲ್ಕು ಗುಂಪು ಮಾಡ್ತಾರೆ ಸಾಮಾನ್ಯವಾಗಿ.
ಹ್ಮ್.
ಒಂದು ತತ್ಸಮ, ಅಂದರೆ ಸಂಸ್ಕೃತದಿಂದ ನೇರವಾಗಿ ಬಂದ ಪದಗಳು, ಯಾವುದೇ ಬದಲಾವಣೆ ಇಲ್ಲದೆ ಅಥವಾ ತುಂಬ ಸಣ್ಣ ಬದಲಾವಣೆ ಜೊತೆ ಬಂದಿರೋವು.
ಉದಾಹರಣೆಗೆ?
ಲಕ್ಷ್ಮಿ, ನದಿ, ಗುರು, ರಾಜನ್ ಅನ್ನೋದು ರಾಜ ಆಗುತ್ತೆ ನೋಡಿ, ಹಾಗೆ.
ಸರಿ.
ಎರಡನೇದು ತದ್ಭವ. ಇವು ಮೂಲ ಸಂಸ್ಕೃತದ್ದೇ, ಆದರೆ ಕನ್ನಡದ ಉಚ್ಚಾರಣೆಗೆ ನಾಲಿಗೆಗೆ ಒಗ್ಗುವ ಹಾಗೆ ಸಾಕಷ್ಟು ಬದಲಾಗಿರ್ತವೆ.
ಓಕೆ.
ಶ್ರೇಣಿ ಅನ್ನೋದು ಏಣಿ ಆಯಿತು, ಶರ್ಕರ ಅನ್ನೋದು ಸಕ್ಕರೆ ಆಯಿತು.
ಓ, ಹೌದು ಹೌದು.
ಮೂರನೇದು ದೇಶ್ಯ. ಇವು ಅಪ್ಪಟ ಕನ್ನಡ ಪದಗಳು, ಅಂದರೆ ಬೇರೆ ಭಾಷೆಯಿಂದ ಬಂದವಲ್ಲ.
ನಮ್ಮವೇ ಆದ ಪದಗಳು.
ಹೌದು, ಜನರ ನುಡಿಯಲ್ಲೇ ಹುಟ್ಟಿದಂಥವು. ನೆಲ, ಹೊಲ, ಮನೆ, ನೀರು, ಅಕ್ಕಿ, ಹೀಗೆ.
ಸರಿ. ಇನ್ನು ನಾಲ್ಕನೆಯದು?
ಅದು ಅನ್ಯದೇಶ್ಯ, ಅಂದರೆ ಸಂಸ್ಕೃತ ಅಲ್ಲ, ದೇಶ್ಯನೂ ಅಲ್ಲ, ಬೇರೆ ಭಾಷೆಗಳಿಂದ ಬಂದ ಪದಗಳು.
ಬೇರೆ ಅಂದ್ರೆ?
ಬೇರೆ ಭಾರತೀಯ ಭಾಷೆಗಳಿರಬಹುದು ಅಥವಾ ವಿದೇಶಿ ಭಾಷೆಗಳೂ ಇರಬಹುದು. ರೈಲು, ಟಿಕೆಟು ಇಂಗ್ಲಿಷಿಂದ, ಸಾಬೂನು, ಮೇಜು ಪೋರ್ಚುಗೀಸಿಂದ.
ಓ ಸರಿ. ಹಾಗಾದ್ರೆ ಯಾವ ಭಾಷೆಗಳು ನಮ್ಮ ಕನ್ನಡದ ಮೇಲೆ ತುಂಬಾ ಪ್ರಭಾವ ಬೀರಿವೆ? ಆಕರಗಳ ಪ್ರಕಾರ ಸಂಸ್ಕೃತದ ಪಾಲು ಬಹಳ ದೊಡ್ಡದು ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ ಸಂಸ್ಕೃತದ ಪ್ರಭಾವ ಸಾವಿರಾರು ವರ್ಷದ್ದು. ಜೈನ ಸಾಹಿತ್ಯದ ಕಾಲದಿಂದಲೇ ತತ್ಸಮ ತದ್ಭವ ರೂಪದಲ್ಲಿ ಪದಗಳು ಬರ್ತಾಯಿವೆ.
ಹ್ಮ್.
ಕೆಲವೊಮ್ಮೆ ಪದಗಳು ಬರ್ತವೆ, ಆದರೆ ಅವುಗಳ ಅರ್ಥ ಕೂಡ ಬದಲಾಗಿರೋದು ಉಂಟು.
ಹೌದಾ? ಹೇಗೆ?
ಸಂಸ್ಕೃತದಲ್ಲಿ ಅವಸರ ಅಂದ್ರೆ ಸಮಯ, ಕಾಲ.
ಓಕೆ.
ಆದರೆ ಕನ್ನಡದಲ್ಲಿ ಅವಸರ ಅಂದ್ರೆ ಏನು?
ತ್ವರೆ, ಗಡಿಬಿಡಿ, ಆತುರ ಅನ್ನೋ ಅರ್ಥ ಬಂತು.
ಹೌದು ಹೌದು. ಹಾಗೇನೆ ದಾಹ ಅಂದ್ರೆ ಸಂಸ್ಕೃತದಲ್ಲಿ ಸುಡುವುದು.
ಹ್ಮ್.
ಅದೇ ಕನ್ನಡದಲ್ಲಿ ದಾಹ ಅಂದ್ರೆ ಹೋ, ಇದು ಬಹಳ ಇಂಟ್ರೆಸ್ಟಿಂಗ್.
ಬಾಯಾರಿಕೆ.
ತಮಿಳಿನ ಮೂಲಕವೂ ಕೆಲವು ಪದಗಳು ಬಂದಿವೆ ಅಂತಾರಲ್ಲ.
ಹೌದು, ಕೆಲವು ಸಂಸ್ಕೃತ ಪದಗಳು ತಮಿಳಿನ ರೂಪ ಪಡೆದು ಆಮೇಲೆ ಕನ್ನಡಕ್ಕೆ ಬಂದಿವೆ. ರಾಜನ್ ಅನ್ನೋದು ತಮಿಳಿನಲ್ಲಿ ಅರಸನಾಗಿ ಕನ್ನಡದಲ್ಲಿ ಅರಸ ಆಯ್ತು. ಸರಿ. ಇನ್ನು ವ್ಯಾಪಾರ, ಆಡಳಿತ ಇವುಗಳ ಮೂಲಕ ಬೇರೆ ಭಾಷೆಗಳಿಂದ ಬಂದ ಪದಗಳು.
ಖಂಡಿತ. ವ್ಯಾಪಾರದಿಂದ ಅರಬ್ಬಿ ಪದಗಳು ಬಂದವು. ಅಪೀಮು, ಇಸ್ವಿ, ಊದುಬತ್ತಿ.
ಹ್ಮ್.
ಆಡಳಿತದಲ್ಲಿ ಪಾರಸಿ ಭಾಷೆ ಬಳಕೆಯಲ್ಲಿತ್ತು ಬಿಜಾಪುರ ಸುಲ್ತಾನರು ಟಿಪ್ಪು ಕಾಲದಲ್ಲಿ. ಹಾಗಾಗಿ ಗೋರಿ, ಗುಲಾಲು, ಕಮಾನು ಇಂಥ ಪದಗಳು ಬಂತು.
ಓ,
ಪೋರ್ಚುಗೀಸರು ಬಂದ ಮೇಲೆ ಪಗಾರ, ಬಿಸ್ಕತ್ತು, ಫಿರಂಗಿ ಬಂತು.
ಹೌದು.
ಗ್ರೀಕ್ನ ದಿನಾರ, ದ್ರಮ್ಮ ಅನ್ನೋ ನಾಣ್ಯಗಳ ಹೆಸರು ಹಳೆಗನ್ನಡದಲ್ಲೇ ಉಲ್ಲೇಖ ಆಗಿದೆ.
ಇನ್ನು ಹಿಂದೂಸ್ತಾನಿ, ಮರಾಠಿ ಇವುಗಳ ಪ್ರಭಾವನೂ ಇದೆ.
ಹಾಗಾದ್ರೆ ಈಗಿನ ಕಾಲಕ್ಕೆ ಬಂದ್ರೆ ಇಂಗ್ಲಿಷ್ನ ಪ್ರಭಾವ ಅದು ಎಲ್ಲಕ್ಕಿಂತ ಹೆಚ್ಚು ಅನಿಸುತ್ತೆ ಅಲ್ವಾ?
ಹೌದು, ಅದಂತೂ ಈಗ ತುಂಬಾನೇ ವ್ಯಾಪಕವಾಗಿದೆ.
ಕೈಲಾಸಂ ಅವರಂತೂ ಆಂಗ್ಲೋ ಕನ್ನಡ ಅಂತಾನೆ ಕರೆದಿದ್ರು ಅಂತ ಕೂಡ ನಮ್ಮ ಆಕರಗಳು ಹೇಳ್ತವೆ.
ಹೌದು, ಆ ಮಟ್ಟಿಗೆ ಪ್ರಭಾವ ಬೀರಿದೆ. ಇದಕ್ಕೆ ಮುಖ್ಯ ಕಾರಣ ಶಿಕ್ಷಣ, ತಂತ್ರಜ್ಞಾನ, ಆಡಳಿತ, ಮಾಧ್ಯಮಗಳು.
ಹ್ಮ್
ಈ ಇಂಗ್ಲಿಷ್ ಪ್ರಭಾವನು ಒಂದು ಐದು ರೀತಿಯಲ್ಲಿ ನೋಡ್ಬೋದು ಅಂತಾರೆ.
ಓಕೆ, ಹೇಗೆ?
ಒಂದು, ನೇರ ಸ್ವೀಕಾರ. ಅಂದ್ರೆ ವಾಚ್, ಬಸ್, ಕಾರ್, ಲಾಯರ್ ಈ ಪದಗಳನ್ನ ಇದ್ದ ಹಾಗೆ ಬಳಸ್ತೀವಿ.
ಸರಿ.
ಎರಡು, ರೂಪಾಂತರಗೊಂಡು ಬರೋದು, ತದ್ಭವತರ. ಹಾಸ್ಪಿಟಲ್ ಅನ್ನೋದು ಆಸ್ಪತ್ರೆ ಆಯಿತು, ಪಂಚರ್ ಪಂಚರು ಆಯಿತು.
ಹೌದು.
ಮೂರು, ಭಾಷಾಂತರ ಮಾಡ್ಕೊಳ್ಳೋದು. ಶಬ್ದಕ್ಕೆ ಶಬ್ದ, ನ್ಯೂಸ್ ಪೇಪರ್ಗೆ ವಾರ್ತಾಪತ್ರಿಕೆ, ಹೆಡ್ಲೈಟ್ಗೆ ಮುಂಬತ್ತಿ.
ಓಕೆ.
ನಾಲ್ಕು, ವರ್ಣನಾತ್ಮಕ ಶಬ್ದಗಳು. ಅಂದ್ರೆ ಪದ ಇಲ್ಲದಿದ್ದಾಗ ಅದನ್ನ ವಿವರಿಸಿ ಹೇಳೋದು. ಸಾಕ್ಸ್ಗೇನ್ ಹೇಳೋದು? ಕಾಲು ಚೀಲ. ಕ್ಯಾಂಡಲ್ಗೆ ಮೇಣದ ಬತ್ತಿ.
ಸರಿ ಸರಿ.
ಐದನೇದು, ಅರ್ಥವಿಸ್ತರಣೆ. ಅಂದ್ರೆ ನಮ್ಮ ಹಳೇ ಕನ್ನಡ ಪದಕ್ಕೆ ಒಂದು ಹೊಸ ಅರ್ಥ ಕೊಡೋದು.
ಅದು ಹೇಗೆ?
ಅಂಚೆ ಅಂದ್ರೆ ಮೊದಲು ಹಂಸ ಅಂತ ಅರ್ಥ ಇತ್ತು. ಈಗ ಅದಕ್ಕೆ ಪೋಸ್ಟ್ ಅನ್ನೋ ಇಂಗ್ಲಿಷ್ ಪದದ ಅರ್ಥ ಬಂದಿದೆ. ಆಕಾಶವಾಣಿ, ರೇಡಿಯೋ ಕೂಡ ಇದೇ ಥರ.
ಹೌದು. ನಾವು ಚರ್ಚಿಸಿದ ಆಕರಗಳಲ್ಲಿ ಒಂದು ಮುಖ್ಯವಾದ ಅಂಶ ಗಮನಕ್ಕೆ ಬಂತು. ಭಾಷಾವಿಜ್ಞಾನಿಗಳ ಪ್ರಕಾರ ಬೇರೆ ಭಾಷೆಗಳಿಂದ ಪದ ತಗೊಳ್ಳೋ ವಿಷಯದಲ್ಲಿ ಕನ್ನಡಿಗಳು ಅಷ್ಟೊಂದು ಪ್ರತಿರೋಧ ತೋರಿಸಿಲ್ವಂತೆ ಬೇರೆ ಭಾಷಿಕರಿಗೆ ಹೋಲಿಸಿದ್ರೆ.
ಹ್ಮ್
ಬಹುಶಃ ಈ ಒಂದು ಸ್ವೀಕಾರ ಮನೋಭಾವ ಇದೆಯಲ್ಲ, ಇದೇ ನಮ್ಮ ಕನ್ನಡದ ಶಬ್ದ ಭಂಡಾರ ಇಷ್ಟು ದೊಡ್ಡದಾಗೋಕೆ ಕಾರಣ ಇರ್ಬೋದಾ?
ಇದು ಬಹಳ ಮುಖ್ಯವಾದ ಮಾತು. ನಿಜಕ್ಕೂ ಕನ್ನಡ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಅನೇಕ ಸಂಸ್ಕೃತಿಗಳ, ಭಾಷೆಗಳ ಜೊತೆ ಸಂಪರ್ಕ ಇಟ್ಕೊಂಡಿದೆ.
ಹೌದು.
ಈ ಕೊಡುಕೊಳ್ಳುವಿಕೆ, ಈ ತೆರೆದ ಮನಸ್ಸು ಇದೆಯಲ್ಲ, ಅದು ಭಾಷೆಯ ಶಬ್ದ ಸಂಪತ್ತನ್ನ ಹೆಚ್ಚಿಸಿದೆ. ಅದೊಂದು ಜೀವಂತಿಕೆಯ ಸಂಕೇತ. ನಿಂತ ನೀರಾಗದೆ ಯಾವಾಗ್ಲೂ ಹರಿತಾ ಹೊಸದನ್ನ ಸೇರ್ಸ್ಕೊಳ್ತಾ ಬಂದಿದೆ.
ಖಂಡಿತ. ಇವತ್ತಿನ ಈ ಮಾತುಕತೆ ಕನ್ನಡ ಭಾಷೆಯ ಶಬ್ದಕೋಶದ ಆಳ, ಅದು ಪದಗಳನ್ನು ಸ್ವೀಕರಿಸುವ ರೀತಿಗಳ ಬಗ್ಗೆ ಒಂದು ಒಳ್ಳೆ ಚಿತ್ರಣ ಕೊಟ್ಟಿದೆ ಅಂತ ಭಾವಿಸ್ತೀನಿ.
ಹೌದು,
ಕೊನೆಯದಾಗಿ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇಡೋಣ.
ಆಗಬಹುದು.
ಈಗ ನೋಡಿ, ಡಿಜಿಟಲ್ ಯುಗ, ಇಂಗ್ಲಿಷ್ ಮತ್ತೆ ತಂತ್ರಜ್ಞಾನದ ಪದಗಳು ಹೊಳೆ ಹಾಗೆ ಬರ್ತಾ ಇವೆ.
ಹ್ಮ್
ಹೀಗಿರುವಾಗ ಮುಂದಿನ ಒಂದು ಐವತ್ತು ನೂರು ವರ್ಷಗಳಲ್ಲಿ ನಮ್ಮ ಕನ್ನಡದ ಶಬ್ದಕೋಶ ಇನ್ನೂ ಹೇಗೆ ಬದಲಾಗ್ಬೋದು? ಯಾವ ಅಚ್ಚು ಕನ್ನಡ ಪದಗಳು ಸ್ವಲ್ಪ ಹಿಂದೆ ಸರಿಬಹುದು ಅಥವಾ ಯಾವ ಹೊಸ ರೀತಿಯಲ್ಲಿ ಪದಗಳು ಹುಟ್ಟಬಹುದು, ಸ್ವೀಕಾರ ಆಗ್ಬೋದು? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸಿ. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.
ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಪ್ರಶ್ನೆ, ಕನ್ನಡ ಸಂಸ್ಕೃತದಿಂದ ಹುಟ್ಟಿದ ಭಾಷೆಯೇ?
ಹ್ಮ್ ಹ್ಮ್ ಇದು ಬಹಳ ಜನರಲ್ಲಿರೋ ಒಂದು ಸಾಮಾನ್ಯ ನಂಬಿಕೆ.
ಹೌದು, ಆದ್ರೆ ಭಾಷಾಶಾಸ್ತ್ರಜ್ಞರು ಬೇರೆನೇ ಹೇಳ್ತಾರಲ್ವಾ? ನಮ್ಮ ಮುಂದಿರೋ ಈ ಆಕರಗಳನ್ನ, ಅಂದ್ರೆ ಕೆಲವು ಧ್ವನಿ ತುಣುಕುಗಳನ್ನ ಇಟ್ಕೊಂಡ್ ನೋಡೋಣ.
ಸರಿ, ಕನ್ನಡದ ಮೂಲ ದ್ರಾವಿಡ ಭಾಷಾ ಕುಟುಂಬದಲ್ಲಿದೆ ಅನ್ನೋದಕ್ಕೆ ಸಾಕ್ಷಿಗಳೇನು, ಅದು ಸಂಸ್ಕೃತದಿಂದ ಹೇಗೆ ಬೇರೆ, ಇದನ್ನ ನೋಡೋಣ.
ಹಿಂದೆ ಹೋಗೋದಾದ್ರೆ ತೆಲುಗಿನ ಕೇತನ ಕವಿ ಥರದವರು ಸಂಸ್ಕೃತವೇ ಎಲ್ಲಾ ಭಾಷೆಗಳ ತಾಯಿ, ಅದೇ ಜನನಿ ಅಂತ ಭಾವಿಸಿದ್ರು.
ಹೌದು, ಅಷ್ಟೇ ಅಲ್ಲ, ಕೆಲವು ಸಂಸ್ಕೃತ ಪಂಡಿತರಂತೂ ದಕ್ಷಿಣದ ಭಾಷೆಗಳನ್ನ ಆಮ್, ಮ್ಲೇಚ್ಛ ಭಾಷೆಗಳು ಅಂತ ಕರೆದಿದ್ದುಂಟು.
ಅಂದ್ರೆ ಒಂದು ಥರ ಕಡೆಗಣನೆ ಇತ್ತು.
ನಿಜ. ಆದರೆ ಇದಕ್ಕೆ ಹೇಗೆಂದ್ರೆ ವೈಜ್ಞಾನಿಕ ಸವಾಲುಗಳು ಬಂದವು. ಮೊದಲು ಶ್ರೀರಂಗಪಟ್ಟಣದ ಕೃಷ್ಣಮಾಚಾರ್ಯರು, ಅವರು ಕನ್ನಡ ತಮಿಳು ಬೇರೆ ಅಂತ ಸೂಚಿಸಿದ್ರು.
ಓ ಹಾಗಾ?
ಆಮೇಲೆ ಮುಖ್ಯವಾಗಿ ರಾಬರ್ಟ್ ಕಾಲ್ಡ್ವೆಲ್ ಅವರ ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಇದೆಯಲ್ಲ,
ಹೌದು, ಆ ಪುಸ್ತಕ ಪ್ರಸಿದ್ಧವಾದದ್ದು.
ಅದರಲ್ಲಿ ಅವರು ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಇವೆಲ್ಲ ಒಂದು ಪ್ರತ್ಯೇಕ ಕುಟುಂಬಕ್ಕೆ ಸೇರಿದ್ದು ಅಂತ ತೋರಿಸ್ಕೊಟ್ರು. ಅದು ಸಂಸ್ಕೃತ ಇರೋ ಇಂಡೋ ಆರ್ಯನ್ ಗುಂಪಿಗಿಂತ ಬೇರೆನೇ ಅಂತ.
ಸರಿ ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಆಕರಗಳ ಮುಖ್ಯವಾದ ವಾದ ಅಂದ್ರೆ ಕನ್ನಡ ದ್ರಾವಿಡ ಭಾಷೆ ಸಂಸ್ಕೃತದಿಂದ ಬೇರೆ ಅನ್ನೋದು. ಇದಕ್ಕೆ ಆಧಾರ ಏನು ಕೊಡ್ತಾರೆ?
ಖಂಡಿತ. ಆಧಾರ ಅಂದ್ರೆ ಮುಖ್ಯವಾಗಿ ಮೂಲ ಪದಗಳು ಮತ್ತು ವ್ಯಾಕರಣದಲ್ಲಿರೋ ವ್ಯತ್ಯಾಸಗಳು.
ಉದಾಹರಣೆಗೆ?
ಈಗ ನೋಡಿ, ಸಂಸ್ಕೃತ, ಕನ್ನಡ, ತೆಲುಗು ಇವುಗಳ ಕೆಲವು ಮೂಲ ಪದಗಳನ್ನು ಹೋಲಿಸೋಣ.
ಹ್ಮ್
ದೇಹದ ಭಾಗಗಳು.
ಸರಿ.
ಸಂಸ್ಕೃತದಲ್ಲಿ ಹಸ್ತ, ಕನ್ನಡದಲ್ಲಿ ಏನೋ?
ಹ್ಮ್ ಕೈ.
ಹೌದು. ತೆಲುಗುನಲ್ಲಿ ಚೈ. ನೋಡಿ ಎಷ್ಟು ವ್ಯತ್ಯಾಸ.
ಹೌದು ಹೌದು, ಮೂಲ ಪದದಲ್ಲೇ ಇಷ್ಟು ವ್ಯತ್ಯಾಸ ಇದೆ. ಇದು ನಿಜಕ್ಕೂ ಗಮನಾರ್ಹ.
ಅದೇ ರೀತಿ ಸಂಬಂಧಗಳು. ಸಂಸ್ಕೃತ ಭರಾತೃ,
ನಾವು ಅಣ್ಣ ಅಥವಾ ತಮ್ಮ ಅಂತೀವಿ.
ಕರೆಕ್ಟ್. ತೆಲುಗಲ್ಲಿ ಅಣ್ಣ, ತಮ್ಮುಡು. ಪ್ರಾಣಿಗಳಲ್ಲಿ ಸಂಸ್ಕೃತ ವ್ಯಾಘ್ರ,
ಕನ್ನಡ ಹುಲಿ.
ತೆಲುಗು ಪುಲಿ. ತುಂಬಾ ಹತ್ತಿರ ಇದೆ ಕನ್ನಡ ತೆಲುಗು ಅಲ್ವಾ?
ಹೌದು, ಸಂಸ್ಕೃತದಿಂದ ದೂರನೇ ಇದೆ.
ಇನ್ನು ಸಾಮಾನ್ಯ ವಸ್ತು. ಸಂಸ್ಕೃತ ಕ್ಷೀರ, ತೆಲುಗು ಪಾಲು.
ಹಾಲು.
ಸರ್ವನಾಮ. ಸಂಸ್ಕೃತ ಅಹಂ ಅಂದ್ರೆ ನಾನು, ತೆಲುಗು ನೇನು.
ಕನ್ನಡ ನಾನು,
ಸಂಖ್ಯೆಗಳಲ್ಲಂತೂ ಸ್ಪಷ್ಟ. ಸಂಸ್ಕೃತ ಏಕ್, ತೆಲುಗು ಒಕಟಿ.
ಒಂದು.
ಕ್ರಿಯಾಪದದ ಮೂಲ ಅಂದ್ರೆ ಧಾತು. ಸಂಸ್ಕೃತ ಗಮ್ ಅಂದ್ರೆ ಹೋಗು, ತೆಲುಗು ಪೋ.
ಕನ್ನಡ ಹೋಗು. ಓ, ಈ ಹೋಲಿಕೆಗಳು ನಿಜಕ್ಕೂ ಭಾಷೆಗಳ ಬೇರು ಬೇರೆನೇ ಇರ್ಬೇಕು ಅನ್ನೋದನ್ನ ಸ್ಪಷ್ಟಪಡಿಸ್ತವೆ. ಸಂಸ್ಕೃತವೇ ತಾಯಿ ಅನ್ನೋ ವಾದಕ್ಕೆ ಇದು ನೇರ ಸವಾಲು.
ಹೌದು. ಇಲ್ಲಿ ಸ್ವಾರಸ್ಯ ಅಂದ್ರೆ ಇದು ಬರೀ ಪದಗಳ ಹೋಲಿಕೆ ಅಲ್ಲ, ಇದು ಭಾಷೆಯ ರಚನೆ, ಅದರ ಇತಿಹಾಸನೇ ಬೇರೆ ಅಂತ ತೋರಿಸತ್ತೆ. ಈ ಮೂಲಭೂತ ಶಬ್ದಗಳು, ವ್ಯಾಕರಣಾಂಶಗಳಿದೆಯಲ್ಲ, ಇವುಗಳಲ್ಲಿ ಸ್ಥಿರವಾಗಿ ಕಾಣುವ ಈ ವ್ಯತ್ಯಾಸಗಳು ಕನ್ನಡ ದ್ರಾವಿಡ ಚೌಕಟ್ಟಲ್ಲೇ ಬೆಳೆದಿದೆ ಅನ್ನೋದಕ್ಕೆ ಆ, ಪ್ರಬಲವಾದ ಸಾಕ್ಷಿ ಕೊಡುತ್ತೆ.
ಹ್ಮ್ ಆದ್ರೆ ಒಂದ್ ನಿಮಿಷ, ಸಂಸ್ಕೃತದಿಂದ ಎಷ್ಟೊಂದು ಪದಗಳು ಬಂದಿವೆ ಕನ್ನಡಕ್ಕೆ. ತತ್ಸಮ ತದ್ಭವ ಅಂತ ಹೇಳ್ತೀವಲ್ಲ, ಅದ್ರಿಂದ ಗೊಂದಲ ಆಗಲ್ವಾ?
ಆ ಇದು ಒಳ್ಳೆ ಪ್ರಶ್ನೆ. ಹೌದು, ಕನ್ನಡದಲ್ಲಿ ಸಂಸ್ಕೃತ ಪದಗಳು ಸಾಕಷ್ಟಿವೆ, ಅದು ನಿಜ. ಸಾಂಸ್ಕೃತಿಕವಾಗಿ ಕೊಡುಕೊಳ್ಳುವಿಕೆ ಇದ್ದೇ ಇರುತ್ತೆ.
ಸರಿ.
ಆದರೆ ಭಾಷೆಯ ಮೂಲ ಯಾವುದು ಅಂತ ನೋಡುವಾಗ ನಾವು ಈ ಎರವಲು ಪದಗಳನ್ನೆಲ್ಲ ನೋಡೋದು.
ಹೌದಾ?
ನಾವು ನೋಡ್ಬೇಕಾಗಿರೋದು ಅದರ ಮೂಲ ಶಬ್ದಗಳು. ಈಗ ನಾವು ನೋಡಿದ್ವಲ್ಲ, ಕೈ, ಹಾಲು, ನಾನು, ಒಂದು, ಹೋಗು, ಈ ಥರದ ಪದಗಳು. ಮತ್ತೆ ಮುಖ್ಯವಾಗಿ ಅದರ ವ್ಯಾಕರಣದ ಮೂಲ ರಚನೆ.
ಅಂದ್ರೆ ಭಾಷೆಯ ಅಡಿಪಾಯ.
ನಿಖರವಾಗಿ. ಆ ಅಡಿಪಾಯದಲ್ಲಿ ಕನ್ನಡ ಸ್ಪಷ್ಟವಾಗಿ ದ್ರಾವಿಡ ಲಕ್ಷಣಗಳನ್ನೇ ಇಟ್ಕೊಂಡಿದೆ. ಎರವಲು ಪದಗಳು ಮೇಲೆ ಬಂದಿರೋ ಪದರ ಅಷ್ಟೆ.
ಓ, ಈಗ ಸ್ಪಷ್ಟವಾಯ್ತು. ಅಂದ್ರೆ ಎರವಲು ಪದಗಳಿದ್ರೂ ಭಾಷೆಯ ಅಸ್ಥಿಪಂಜರವೇ ಬೇರೆ. ಸರಿ, ಹಾಗಾದ್ರೆ ಈ ವಿಶ್ಲೇಷಣೆಯಿಂದ ನಮಗೇನ್ ತಿಳಿಯುತ್ತೆ?
ಒಟ್ಟಾರೆಯಾಗಿ ಹೇಳೋದಾದರೆ, ಈ ಆಕರಗಳ ತುಲನಾತ್ಮಕ ವಿಶ್ಲೇಷಣೆ ಪ್ರಕಾರ ಕನ್ನಡ ಸಂಸ್ಕೃತದ ಮಗಳಲ್ಲ, ಅದು ದ್ರಾವಿಡ ಭಾಷಾ ಕುಟುಂಬದ ಒಂದು ಸ್ವತಂತ್ರ ಪ್ರಾಚೀನ ಸದಸ್ಯೆ.
ಹ್ಮ್
ಸಂಸ್ಕೃತದ ಪ್ರಭಾವ ಖಂಡಿತ ಇದೆ, ಅದರ ಬೆಳವಣಿಗೆಯಲ್ಲಿ ಅದೊಂದು ಭಾಗ. ಆದರೆ ಮೂಲ ಬೇರು ದ್ರಾವಿಡ ನೆಲದ್ದೇ.
ಹ್ಮ್
ಇದು ಕನ್ನಡದ ಸ್ವಾಯತ್ತತೆಯನ್ನ ಎತ್ತಿ ತೋರಿಸುತ್ತೆ.
ಇದು ಕನ್ನಡದ ಶ್ರೀಮಂತ ಸ್ವತಂತ್ರ ಪರಂಪರೆಯ ದೃಢೀಕರಣ ಇದ್ದ ಹಾಗೆ. ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ದ್ರಾವಿಡ ಭಾಷೆಗಳಲ್ಲಿ ಕನ್ನಡಕ್ಕೆ ಒಂದು ಸ್ಪೆಷಲ್ ಜಾಗ ಇದೆ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಅಂದ್ರೆ ಪಕ್ಕದ ಭಾಷೆಗಳ ಜೊತೆ ಹೋಲಿಕೆ ಎಲ್ಲ ಇದ್ರೂ ಕನ್ನಡ ಏನೋ ಒಂಥರ ತನ್ನದೇ ದಾರಿಯಲ್ಲಿ ಬಂದಿದೆ ಅನಿಸುತ್ತೆ.
ಹ್ಮ್ ನಿಜ.
ನಮ್ಮ ಮುಂದಿರುವ ಈ ಧ್ವನಿಮುದ್ರಿಕೆ ಇದೆಯಲ್ಲ, B S three dot M P three ಇಂದ ಆಯ್ದ ಭಾಗ, ಅದರಲ್ಲಿ ಕನ್ನಡದ ಕೆಲವು ಯುನೀಕ್ ಭಾಷಾ ಲಕ್ಷಣಗಳ ಬಗ್ಗೆ ಮಾತಾಡಿದ್ದಾರೆ.
ಹೌದು.
ಸೊ ಈ ಆಕರವನ್ನ ಇಟ್ಕೊಂಡು ನಾವಿವತ್ತು ಸ್ವಲ್ಪ ಡೀಪ್ ಆಗಿ ನೋಡೋಣ, ಕನ್ನಡದ ವೈಶಿಷ್ಟ್ಯಗಳನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಈ ಆಕರ ಆಕ್ಚುಲಿ ಕನ್ನಡವನ್ನ ತಮಿಳ್, ತೆಲುಗು ಈ ಸೋದರ ಭಾಷೆಗಳ ಜೊತೆ ಇಟ್ಟು ನೋಡಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು.
ಅಂದ್ರೆ ಕನ್ನಡ ಹೇಗೆ ತನ್ನ ವಿಶಿಷ್ಟ ಗುರುತನ್ನ ಕಾಲಕ್ರಮೇಣ ಪಡ್ಕೊಳ್ತು ಅನ್ನೋದಕ್ಕೆ ಕೆಲವು ಇಂಟ್ರೆಸ್ಟಿಂಗ್ ಉದಾಹರಣೆಗಳನ್ನ ಇದು ಕೊಡುತ್ತೆ.
ಓಕೆ, ಹಾಗಾದ್ರೆ ಮೊದಲು ಸ್ವರಗಳ ವಿಷಯಕ್ಕೆ ಬರೋಣವೇ?
ಹ್ಮ್.
ಸಾಮಾನ್ಯವಾಗಿ ದ್ರಾವಿಡ ಭಾಷೆಗಳಲ್ಲಿ ಸ್ವರಗಳು ಒಂದೇ ಥರ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ಆಕರದ ಪ್ರಕಾರ ಕನ್ನಡದಲ್ಲಿ ಕೆಲವು ಮುಖ್ಯ ಬದಲಾವಣೆಗಳಾಗಿವೆ ಅಂತ, ಅದು ನಿಜನಾ?
ಹೌದು ಹೌದು, ಅದು ನಿಜ. ಒಂದು ಮುಖ್ಯವಾದ ಬದಲಾವಣೆ ಏನಂದ್ರೆ, ಮೂಲ ದ್ರಾವಿಡ ಭಾಷೆಯಲ್ಲಿ ಈ ಕಾರ ಇತ್ತಲ್ವಾ, ಅದು ಕನ್ನಡದಲ್ಲಿ ಏಕಾರ ಆಗಿದೆ.
ಹ್ಮ್
ಉದಾಹರಣೆಗೆ ತಿರೈ ಅಂದ್ರೆ ತೆರೆ.
ಹ್ಮ್ ಓ,
ಅದು ತಮಿಳಲ್ಲಿ ತಿರೈ ಅಂತಾನೇ ಇದೆ, ಆದರೆ ಕನ್ನಡದಲ್ಲಿ ತೆರೆ ಅಂತ ಆಯಿತು.
ಸರಿ ಸರಿ.
ಅದೇ ರೀತಿ ಮೂಲ ದ್ರಾವಿಡದ ಊಕಾರ ಕನ್ನಡದಲ್ಲಿ ಓಕಾರ ಆಗಿದೆ.
ಉದಾಹರಣೆಗೆ?
ಪುಗೈ ಅಂದ್ರೆ ಹೊಗೆ, ತಮಿಳಲ್ಲಿ ಪುಗೈ ಅಂತ ಇದೆ, ಕನ್ನಡದಲ್ಲಿ ಅದು ಪೊಗೆ ಅಂತ ಆಯಿತು.
ಹ್ಮ್
ಈ ಚಿಕ್ಕ ಚಿಕ್ಕ ಬದಲಾವಣೆಗಳು ಗೊತ್ತಾ, ಕನ್ನಡದ ಉಚ್ಚಾರಣೆಗೆ ಒಂದು ವಿಶಿಷ್ಟತೆ ಕೊಡ್ತವೆ.
ಇದು ನಿಜಕ್ಕೂ ಸ್ವಾರಸ್ಯಕರ. ಅಂದ್ರೆ ಸೌಂಡ್ನಲ್ಲೇ ಡಿಫ್ರೆನ್ಸ್ ಗೊತ್ತಾಗತ್ತೆ.
ಹೌದು.
ಇನ್ನು ವ್ಯಂಜನಗಳ ಬಗ್ಗೆನೂ ಒಂದು ಮುಖ್ಯ ಅಂಶ ಇದೆ ಅಂತ ಆಕರೆ ಹೇಳುತ್ತೆ. ಈ ಕ ಮತ್ತೆ ಗ ತರಹದ ಶಬ್ದಗಳ ಬಳಕೆಯಲ್ಲಿ ಕನ್ನಡಕ್ಕೂ ತಮಿಳಿಗೂ ವ್ಯತ್ಯಾಸ ಇದೆಯಂತೆ. ಅದರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ ಖಂಡಿತ. ಇದು ಏನಂತಾರೆ, ಘೋಷ ಮತ್ತೆ ಅಘೋಷ ವ್ಯಂಜನಗಳಿಗೆ ಸಂಬಂಧಿಸಿದ್ದು.
ಓಕೆ.
ಸಿಂಪಲ್ ಆಗಿ ಹೇಳೋದಾದ್ರೆ, ಅಘೋಷ ಅಂದ್ರೆ ಕ, ಚ, ಟ, ತ, ಪ. ಇವನ್ನ ಹೇಳುವಾಗ ವೋಕಲ್ ಕಾರ್ಡ್ಸ್ ಜಾಸ್ತಿ ವೈಬ್ರೇಟ್ ಆಗಲ್ಲ.
ಹ್ಮ್
ಆದ್ರೆ ಘೋಷ ಅಂದ್ರೆ ಗ, ಜ, ಡ, ದ, ಬ. ಇವನ್ನ ಹೇಳುವಾಗ ವೈಬ್ರೇಟ್ ಆಗುತ್ತೆ.
ಹಾ.
ತಮಿಳಲ್ಲಿ ಪದದ ಶುರುವಿನಲ್ಲಿ ಕೇವಲ ಅಘೋಷ ವ್ಯಂಜನಗಳೇ ಬರೋದು.
ಓ.
ಆದರೆ ಕನ್ನಡ ಮತ್ತು ತೆಲುಗುನಲ್ಲಿ ಅಘೋಷ, ಘೋಷ ಎರಡೂ ವ್ಯಂಜನಗಳಿಂದ ಪದ ಶುರುವಾಗಬಹುದು.
ಓ, ಅದಕ್ಕೇನಾ ನಾವು ಕಲ್ಲು ಬೇರೆ, ಗಲ್ಲು ಬೇರೆ, ಆಮೇಲೆ ಕೊಂಬೆ ಬೇರೆ, ಗೊಂಬೆ ಬೇರೆ ಅಂತ ಬೇರೆ ಬೇರೆ ಅರ್ಥದಲ್ಲಿ ಬಳಸ್ತೀವಿ.
ನಿಖರವಾಗಿ ಹೌದು. ಈ ಘೋಷ ಅಘೋಷ ವ್ಯತ್ಯಾಸ ಇದೆಯಲ್ಲ, ಅದು ಕನ್ನಡದಲ್ಲಿ ಅರ್ಥವ್ಯತ್ಯಾಸಕ್ಕೆ ಕಾರಣವಾಗಿದೆ.
ಹೌದು ಹೌದು.
ಹಾಗೇನೆ ಗಣಪತಿ ಇರ್ಬೋದು, ಬಾಗಿಲು, ಈ ಥರದ ಪದಗಳು ಕನ್ನಡ ತೆಲುಗುನಲ್ಲಿ ತುಂಬಾನೇ ಸಹಜ.
ಹ್ಮ್.
ಆದರೆ ತಮಿಳಿನಲ್ಲಿ ಪದಗಳು ಹೀಗೆ ಗ ಇಂದ ಅಥವಾ ಬ ಇಂದ ಶುರುವಾಗೋದು ತೀರಾ ಕಮ್ಮಿ ಅಥವಾ ಇಲ್ವೇ ಇಲ್ಲ ಅಂತನೂ ಹೇಳ್ಬೋದು.
ಹ್ಮ್.
ಇದು ಕನ್ನಡ ಮತ್ತು ತೆಲುಗಿನ ಒಂದು ಮುಖ್ಯ ಲಕ್ಷಣ.
ಅರ್ಥವಾಯಿತು. ಸರಿ, ಹಾಗಾದ್ರೆ ಸ್ವರಗಳಲ್ಲಿ ಬದಲಾವಣೆಯಾಯಿತು, ವ್ಯಂಜನಗಳ ಬಳಕೆಯಲ್ಲಿ ವ್ಯತ್ಯಾಸ, ಇದ್ರ ಜೊತೆಗೆ ಕಾಲ ಹೋಗ್ತಾ ಇದ್ದಾಗೆ ಕೆಲವು ಸೌಂಡ್ಸ್ ಕಳೆದು ಹೋಗಿವೆ ಅಂತಾನೂ ಆಕಾರ ಹೇಳ್ತಲ್ಲ.
ಹೌದು.
ಆ ರ ಮತ್ತು ಳ ಶಬ್ದಗಳ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಹೌದು, ಅದು ಇನ್ನೊಂದು ಗಮನಿಸಬೇಕಾದ ಅಂಶ. ಮೂಲ ದ್ರಾವಿಡ ಭಾಷೆಯಲ್ಲಿ ರ ಇದನ್ನ ರ ಅಂತ ಗುರ್ತಿಸ್ತಾರೆ, ಮತ್ತೆ ಳ ಳ ಅಂತ ಗುರ್ತಿಸ್ತಾರೆ. ಇವು ಸ್ಪೆಷಲ್ ಸೌಂಡ್ಸ್ ಆಗಿದ್ವು.
ಓ.
ಸುಮಾರು ಒಂದು ಹನ್ನೆರಡನೇ ಶತಮಾನದ ಆಸುಪಾಸಿನಲ್ಲಿ ಕನ್ನಡ ಮತ್ತೆ ತೆಲುಗು ಭಾಷೆಗಳು ಈ ಧ್ವನಿಗಳನ್ನ ನಿಧಾನವಾಗಿ ಬಿಟ್ಬಿಟ್ವು.
ಅಯ್ಯೋ, ಹೌದಾ?
ಹೌದು. ಆದರೆ ತಮಿಳು, ಮಲಯಾಳಂ ಇದೆಯಲ್ಲ, ಅವು ಇವತ್ತಿಗೂ ಈ ಧ್ವನಿಗಳನ್ನ ಉಳಿಸ್ಕೊಂಡಿವೆ.
ಇಂಟ್ರೆಸ್ಟಿಂಗ್.
ಒಂದು ಸ್ವಾರಸ್ಯಕರ ವಿಷಯ ಏನಂದ್ರೆ, ನಮ್ಮ ಕೇಶಿರಾಜ, ಕನ್ನಡದ ದೊಡ್ಡ ವ್ಯಾಕರಣಕಾರ.
ಹ್ಮ್, ಶಬ್ದಮಣಿ ದರ್ಪಣದ ಕರ್ತೃ.
ಹೌದು, ಅವನು ಸಂಸ್ಕೃತದಿಂದ ಬಂದ ಲಾಕಾರದ ಬದಲುಗೆ ಕನ್ನಡದಲ್ಲಿ ಇಳಾಕಾರ ಬಳಸೋದನ್ನ ಗುರುತಿಸಿದ್ದಾನೆ. ಉದಾಹರಣೆಗೆ ಕಮಲ ಬದಲು ಕಮಳ, ಕಾಳಿದಾಸನನ್ನ ಕಾಳಿದಾಸ ಅಂತ ಬರೆಯೋದು.
ಓ, ಹೌದು ಹೌದು.
ಇದನ್ನ ಅವನು ಕ್ಷಳ ಅಂತ ಕರೆದಿದ್ದಾನೆ. ಭಾಷೆ ತನ್ನ ಸೌಂಡ್ ಸಿಸ್ಟಮನ್ನ ಹೇಗೆ ಚೇಂಜ್ ಮಾಡಿಕೊಳ್ಳುತ್ತೆ ಅನ್ನೋದಕ್ಕೆ ಇದು ಒಳ್ಳೆ ಎಕ್ಸಾಂಪಲ್.
ನಿಜ ನಿಜ. ಭಾಷೆ ಯಾವತ್ತೂ ಒಂದೇ ಥರ ಇರಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ?
ಖಂಡಿತ.
ಹಾಗೆ ಇನ್ನೊಂದು ಬದಲಾವಣೆ ಬಗ್ಗೆನೂ ನಂಗೆ ಕುತೂಹಲ ಇದೆ. ಹಳಗನ್ನಡದ ಪ ಪಾರ ನಡುಗನ್ನಡದಲ್ಲಿ ಹಾಕಾರ ಆಗಿ ಬದಲಾಯಿತು ಅಂತಾರಲ್ಲ, ಅದು ಹೇಗೆ?
ಹೌದು ಹೌದು, ಇದು ಕನ್ನಡ ಭಾಷೆಯ ಹಿಸ್ಟ್ರಿಯಲ್ಲಿ ಒಂದು ಮೇಜರ್ ಸೌಂಡ್ ಚೇಂಜ್.
ಹೌದಾ?
ಹಳಗನ್ನಡದಲ್ಲಿ ಪಶು ಅಂದ್ರೆ ಪ್ರಾಣಿ ಅಂತ.
ಹ್ಮ್.
ಅದು ನಡುಗನ್ನಡದ ಹೊತ್ತಿಗೆ ಹಸು ಅಂತ ಆಯ್ತು.
ಓ.
ಪತ್ತುಲಿದ್ದಿದ್ದು ಹತ್ತು ಆಯ್ತು, ಪಾಲು ಇದ್ದಿದ್ದು ಹಾಲು ಆಯ್ತು, ಆಮೇಲೆ ಪಸುಳೆ ಇದ್ದಿದ್ದು ಹಸುಳೆ ಅಂತ ಆಯ್ತು.
ವಾವ್.
ಇದು ಹಳಗನ್ನಡದಿಂದ ನಡುಗನ್ನಡಕ್ಕೆ ಭಾಷೆಯ ಟ್ರಾನ್ಸಿಷನ್ ಆಗ್ತಿದ್ದ ಕಾಲದ ಒಂದು ಇಂಡಿಕೇಟರ್. ಈ ಬದಲಾವಣೆ ಇವತ್ತಿನ ಕನ್ನಡದ ಸ್ವರೂಪವನ್ನ ರೂಪಿಸೋದ್ರಲ್ಲಿ ದೊಡ್ಡ ಪಾತ್ರ ವಹಿಸಿದೆ.
ಹ್ಮ್ ಇವೆಲ್ಲ ನೋಡಿದ್ರೆ ಕನ್ನಡದ ಬೆಳವಣಿಗೆಯ ಬೇರೆ ಬೇರೆ ಹಂತಗಳು ಕಾಣಿಸ್ತವೆ.
ಹೌದು.
ಇವಿಷ್ಟೇ ಅಲ್ದೆ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಕನ್ನಡಕ್ಕೆ ಸ್ಪೆಸಿಫಿಕ್ ಆದ ಒಂಬತ್ತು ಲಕ್ಷಣಗಳನ್ನ ಲಿಸ್ಟ್ ಮಾಡಿದಾನೆ ಅಂತ ಈ ಆಕಾರದಲ್ಲಿ ಹೇಳಿದೆಯಲ್ಲ, ಒಂಬತ್ತು ಲಕ್ಷಣಗಳ, ಅದು ಜಾಸ್ತಿನೇ ಆಯ್ತು.
ಹೌದು ಹೌದು ಕೇಶಿರಾಜ ಕನ್ನಡದ ಯುನೀಕ್ನೆಸ್ ಬಗ್ಗೆ ಬಹಳ ಯೋಚನೆ ಮಾಡಿದಾನೆ.
ಹ್ಮ್
ಅವನು ಲಿಸ್ಟ್ ಮಾಡಿದ ಒಂಬತ್ತು ಅಸಾಧಾರಣ ಲಕ್ಷಣಗಳು ಅಂತಾರಲ್ಲ, ಅವು ಕನ್ನಡದ ಗ್ರಾಮರ್, ಪದಗಳ ರಚನೆ, ಬಳಕೆಯಲ್ಲಿ ಕಾಣೋ ಸ್ಪೆಷಾಲಿಟೀಸ್.
ಹ್ಮ್ ಅವು ಯಾವುವು ಅಂತ ಸ್ವಲ್ಪ ಬ್ರೀಫಾಗಿ ಹೇಳ್ಬೋದಾ?
ಖಂಡಿತ. ಆ ಲಿಸ್ಟ್ನಲ್ಲಿ ಗಮಕ ಸಮಾಸ, ಅದೊಂದು ವಿಶೇಷವಾದ ಸಮಾಸ, ರಳಕ್ಷಳರಳ ಖುಳಕ್ಷಳ, ನಾವೀಗ ಮಾತಾಡಿದ್ವಲ್ಲ, ರ ಲ ಕ್ಷ ಬಳಕೆ, ಶ್ರುತಿಸಹ ಸಂಧಿ ಅಥವಾ ಶ್ರುತಿಸ್ಯ ಸಂಧಿ, ಸ್ಪೆಷಲ್ ಸಂಧಿ ರೂಲ್ಸ್, ಸತಿ ಸಪ್ತಮಿ, ಇನ್ನೊಂದು ವ್ಯಾಕರಣ ಪ್ರಯೋಗ, ಸಮಸಂಸ್ಕೃತೋಕ್ತಿ, ಸಂಸ್ಕೃತ ಪದಗಳನ್ನ ಕನ್ನಡಕ್ಕೆ ಅಳವಡಿಸಿಕೊಳ್ಳೋ ರೀತಿ, ವಮಹಪಭೇದ, ಕೆಲವು ಅಕ್ಷರಗಳ ಸಣ್ಣ ಉಚ್ಚಾರಣೆ ವ್ಯತ್ಯಾಸಗಳು, ಅವ್ಯಯಲಿಂಗ, ಕೆಲವು ಪದಗಳಿಗೆ ಜೆಂಡರ್ ಇಲ್ದಿರೋದು, ಶಿಥಿಲ ದ್ವಿತ್ವ, ಡಬಲ್ ಲೆಟರ್ಸ್ ಬಳಕೆಯ ನಿಯಮ ಮತ್ತು ಯತಿವಿಲ್ಲಂಘನ, ಇದು ಛಂದಸ್ಸಿಗೆ ಸಂಬಂಧಿಸಿದ್ದು.
ಓ, ದೊಡ್ಡ ಲಿಸ್ಟೇ ಇದೆ.
ಹೌದು, ಇವೆಲ್ಲವನ್ನು ವಿವರಿಸೋಕೀಗ ಟೈಮ್ ಸಾಲದು. ಆದರೆ ಇವು ಕನ್ನಡಕ್ಕೆ ಸೀಮಿತವಾದ ಲಕ್ಷಣಗಳು ಅಂತ ಕೇಶಿರಾಜ ಗುರ್ತಿಸಿದ್ದು ಬಹಳ ಇಂಪಾರ್ಟೆಂಟ್.
ಹ್ಮ್ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ಕನ್ನಡದ ಕೆಲವು ವಿಶಿಷ್ಟ ಮುಖಗಳು ನಮಗೆ ಗೊತ್ತಾದ್ವು.
ಖಂಡಿತ.
ಸ್ವರಗಳಲ್ಲಿನ ಬದಲಾವಣೆ.
ಅಂದ್ರೆ ಇ ಎ ಉ ಓ ಆಗಿದ್ದು.
ಹೌದು. ಆಮೇಲೆ ಘೋಷಾಕ್ಷರಗಳ ಸ್ವತಂತ್ರ ಬಳಕೆ, ಕಾಲಕ್ರಮೇಣ ರಾಳ ಧ್ವನಿಗಳು ಹೋಗಿದ್ದು, ಪಾಕಾರ ಹಾಕಾರ ಆಗಿದ್ದು, ಮತ್ತು ಕೇಶಿರಾಜ ಹೇಳಿದ ಈ ಒಂಬತ್ತು ಅಸಾಧಾರಣ ಲಕ್ಷಣಗಳು, ಇವೆಲ್ಲ ಕನ್ನಡದ ಒಂದು ಸಪರೇಟ್ ಐಡೆಂಟಿಟಿಗೆ ಸಾಕ್ಷಿ ಕೊಡ್ತಾವಲ್ವಾ?
ಹ್ಮ್ ಹ್ಮ್ ಹೌದು, ಖಂಡಿತವಾಗಿಯೂ. ಈ ಭಾಷಿಕ ಲಕ್ಷಣಗಳು ಕೇವಲ ಟೆಕ್ನಿಕಲ್ ವಿಷಯಗಳಲ್ಲ.
ಆ
ಅವು ಕನ್ನಡ ಭಾಷೆಯ ಇತಿಹಾಸ, ಅದರ ಸಾಂಸ್ಕೃತಿಕ ಬೆಳವಣಿಗೆ ಮತ್ತೆ ಬೇರೆ ಭಾಷೆಗಳ ಜೊತೆ ಅದಕ್ಕಿದ್ದ ಸಂಬಂಧ, ಈ ಎಲ್ಲದರ ಕಥೆಯನ್ನ ಹೇಳ್ತಾವೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಯೋಚನೆ ಮಾಡೋ ವಿಷಯವನ್ನ ಬಿಟ್ಟೋಗೋಣ ಅನ್ಸುತ್ತೆ.
ಹೇಳಿ.
ಅಂದ್ರೆ ಕನ್ನಡದ ಈ ಹಿಸ್ಟಾರಿಕಲ್ ಭಾಷಿಕ ಹೆಜ್ಜೆಗುರುತುಗಳಿದೆಯಲ್ಲ, ಇವು ಶತಮಾನಗಳ ಹಿಂದೆ ನಮ್ಮ ಪಕ್ಕದ ಭಾಷೆಗಳ ಜೊತೆ ನಮಿಗಿದ್ದ ಕಾಂಪ್ಲೆಕ್ಸ್ ಆದ ಕೊಡುಕೊಳ್ಳುವಿಕೆ ಬಗ್ಗೆ ಇನ್ನೇನು ಸೀಕ್ರೆಟ್ಸ್ ಹೇಳ್ಬೋದು?
ಹ್ಮ್. ಹ್ಮ್ ಒಳ್ಳೆ ಪ್ರಶ್ನೆ.
ಅಥವಾ ಸಾವಿರಾರು ವರ್ಷಗಳ ಹಿಂದೆ ನಡೆದ ಈ ಬದಲಾವಣೆಗಳು ಇವತ್ತು ನಾವು ಮಾತಾಡೋ, ಬರೆಯೋ, ಅನುಭವಿಸೋ ಕನ್ನಡವನ್ನ ಹೇಗೆಲ್ಲ ಸಣ್ಣ ಸಣ್ಣ ರೀತಿಲಿ ಪ್ರಭಾವಿಸ್ತಾ ಇರ್ಬೋದು?
ಹ್ಮ್ ಖಂಡಿತವಾಗಿ ಯೋಚನೆ ಮಾಡಬೇಕಾದ ವಿಷಯವೇ.
ಯೋಚಿಸಬೇಕಾದ ವಿಷಯ ಅಲ್ವಾ?